ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿ ನಮಃ, ಶ್ರೀ ಗುರುಭ್ಯೋ ನಮಃ. ಮುಂಬರುವ ಅಧ್ಯಾಯ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ಅಧ್ಯಾಯಗಳು ಶ್ರೀ narasimha saraswathi ಸ್ವಾಮಿಯ ಅವತಾರ ಲೀಲೆಗಳಿಗೆ ಮುಖ್ಯ ರಂಗಸ್ಥಳವಾದ ಅಮರಪುರ ಅಥವಾ ನರಸೋಬವಾಡಿ ಕ್ಷೇತ್ರ ಮಹತ್ವವನ್ನು ಹಾಗೂ ಅಲ್ಲಿ ಶ್ರೀ ಗುರುವು ತೋರಿಸಿದ ಲೀಲೆಗಳನ್ನು ವರ್ಣಿಸುತ್ತವೆ. ಅವರು ಒಬ್ಬ ಮೂರ್ಖ ಬ್ರಾಹ್ಮಣನ ತಲೆಯ ಮೇಲೆ ತಮ್ಮ ಕೈಯನ್ನು ಇಟ್ಟು ಸಕಲ ವಿದ್ಯಾಪಾರಂಗತನನ್ನಾಗಿ ಮಾಡುತ್ತಾರೆ. ಇಂತಹ ಲೀಲೆ ಶ್ರೀ ಸ್ವಾಮಿ ಸಮರ್ಥರ ಜೀವನ ಚರಿತ್ರೆಯಲ್ಲಿ ಕೂಡ ನಾವು ನೋಡಬಹುದು. ಬಡ ಬ್ರಾಹ್ಮಣ ದಂಪತಿಗಳಿಗೆ ಭುಕ್ತಿ ಮುಕ್ತಿಗಳನ್ನು ಪ್ರಸಾದಿಸಿದರು. ಇಂತಹ ಲೀಲೆಗಳನ್ನು ಕೂಡ ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಶಿರಡಿ saibaba ಜೀವನ ಚರಿತ್ರೆಗಳಲ್ಲಿ ಕೂಡ ನಾವು ಕಾಣಬಹುದು. ಗಂಗಾನುಜ ಎನ್ನುವ ಭಕ್ತನಿಗೆ ಕ್ಷಣಕಾಲದಲ್ಲಿ ತ್ರಿಸ್ಥಲಿ ಅಂದರೆ ಕಾಶಿ, ಪ್ರಯಾಗ, ಗಯಾ ಕ್ಷೇತ್ರಗಳ ಯಾತ್ರೆಯನ್ನು ಮಾಡಿಸುತ್ತಾರೆ. ಇಂತಹ ಲೀಲೆ ಶ್ರೀ ತಾಜುದ್ದೀನ್ baba ಜೀವನ ಚರಿತ್ರೆಯಲ್ಲಿ ಕೂಡ ನಾವು ಕಾಣಬಹುದು. ಶ್ರೀ dattatreya ಸ್ವಾಮಿ ಇಂದಿಗೂ ಎಂತಹ ಸದ್ಗುರುಗಳ ರೂಪದಲ್ಲಿ ಮಾನವರನ್ನು ಉದ್ಧರಿಸುತ್ತಿದ್ದಾರೋ ಅವರ ಚರಿತ್ರೆಗಳಲ್ಲಿ ನಾವು ಇವುಗಳನ್ನು ಕಾಣಬಹುದು. ಅದನ್ನು ಗುರುತಿಸಿ ನಾವು ಈ ಪಾರಾಯಣವನ್ನು ಮಾಡಬೇಕಾಗಿದೆ. ಶ್ರದ್ಧಾಯುಕ್ತವಾದ ಈ ಅಧ್ಯಾಯ ಪಾರಾಯಣ ಆಯಾ ಕ್ಷೇತ್ರ ದರ್ಶನಕ್ಕೆ ಸಮಾನವಾಗಿರುತ್ತದೆ ಎಂದು ತಿಳಿಯಬೇಕು. ಇನ್ನು ಅಧ್ಯಾಯ ಹದಿನೇಳನ್ನು ನೋಡೋಣ. ಗುರುಗಳ ಕಥೆಯನ್ನು ಹೇಳುತ್ತಿದ್ದ ಸಿದ್ಧಮುನಿ ಮುಂದುವರಿಸುತ್ತಾ, ಮಗು, ಮಳೆಯಾಗುವ ಮುಂಚೆ ತಣ್ಣಗೆ ಗಾಳಿ ಬೀಸಿದ ಹಾಗೆ ಗುರುಕಥೆಯನ್ನು ಕೇಳುವುದರಲ್ಲಿ ನಿನಗೆ, ಅದನ್ನು ಕೇಳಿಸುವುದರಲ್ಲಿ ನನಗೆ ಪ್ರೀತಿಯುಂಟಾಗುತ್ತಿದೆ. ಶ್ರೀ ಗುರುವಿನ ಭಕ್ತರ ಪಾಲಿಗೆ ಕಾಮಧೇನು ಕಲ್ಪವೃಕ್ಷಗಳಾದ ಶ್ರೀ ಗುರುಚರಿತ್ರೆಯನ್ನು ಹೇಳುತ್ತೇನೆ, ಭಕ್ತಿಯಿಂದ ಕೇಳು. ಶ್ರೀ ಗುರುವು ಕೃಷ್ಣಾ ತೀರದಲ್ಲಿ ಬಿಲ್ಲವಟಿ ಹತ್ತಿರವಿರುವ ಔದುಂಬರದ ಬಳಿ, ಅಂದರೆ ಹತ್ತಿ ಹಣ್ಣಿನ ಮರದ ಬಳಿ ಶಾಸ್ತ್ರೋಕ್ತವಾಗಿ ಚಾತುರ್ಮಾಸ್ಯವನ್ನು ಮಾಡುತ್ತಿರುತ್ತಾರೆ. ಅದನ್ನು ಕೇಳುತ್ತಲೋ ನಾಮಧಾರಕ ನಮಸ್ಕಾರವನ್ನು ಮಾಡಿ, ಸ್ವಾಮಿ, ಭಗವಂತನಾದ ಶ್ರೀಗುರುವು ತಪಸ್ಸು ಅನುಷ್ಠಾನಗಳನ್ನು ಏಕೆ ಮಾಡಿದರು? ಎಲ್ಲರಿಗೂ ಎಲ್ಲವನ್ನ ನೀಡಬಲ್ಲ ಅವರು ಭಿಕ್ಷೆಯನ್ನ ಮಾಡುವುದೇತಕ್ಕೆ ಎಂದು ಕೇಳುತ್ತಾನೆ. ಸಿದ್ಧಯೋಗಿ ಅದಕ್ಕೆ, ಮಗು, ಭಗವಂತನಾದ ಶಿವ ತ್ರಿಮೂರ್ತಿ ಸ್ವರೂಪಿಯಾದ dattatreya ರು ಕೂಡ ಭಿಕ್ಷೆ ಮಾಡಲಿಲ್ಲವೇ? ಮಹಾತ್ಮರು ತೀರ್ಥಯಾತ್ರೆ ಮಾಡುವುದು, ತಪಸ್ಸು ಮಾಡುವುದು, ಭಿಕ್ಷೆ ಎತ್ತುವುದು ಎಲ್ಲವೂ ಭಕ್ತರನ್ನ ಉದ್ಧರಿಸುವುದಕ್ಕೆ, ಸಾಧಕರಿಗೆ ಸನ್ಮಾರ್ಗವನ್ನು ತಿಳಿಸುವುದಕ್ಕೆ ಮಾತ್ರವೇ ಮಾಡುತ್ತಾರೆ. ಹಾಗೆಯೇ ಶ್ರೀಗುರುವು ಕೂಡ ಭಿಕ್ಷಾವೃತ್ತಿಯನ್ನು ಸ್ವೀಕರಿಸಿದರು.
ಭಕ್ತಾನುಗ್ರಹಕ್ಕೋಸ್ಕರವೇ ಶ್ರೀ ಗುರುವು ಕಾಲಗತಿಯಲ್ಲಿ ಮರೆಯಾಗಿದ್ದ ಅನೇಕ ಉತ್ತಮ ತೀರ್ಥಗಳನ್ನು ಮತ್ತೆ ಪ್ರಕಟಗೊಳಿಸಲು ತೀರ್ಥಯಾತ್ರೆಗಳನ್ನು ಮಾಡಿದರು. ಕೇವಲ ಲೌಕಿಕ ಸುಖಗಳನ್ನು ಮಾತ್ರವೇ ಕೋರುವ ಮೂರ್ಖರು, ಸ್ವಾರ್ಥಪರರು ತಮ್ಮನ್ನು ಆಶ್ರಯಿಸದಿರುವಂತೆ ಮಾಡಲು ಅವರು ಸ್ವಲ್ಪ ಕಾಲ ಗುಪ್ತವಾಗುತ್ತಾರೆ. ಆದರೆ ಸೂರ್ಯನ ತೇಜಸ್ಸು, ಕಸ್ತೂರಿಯ ವಾಸನೆ ಹೇಗೆ ಮುಚ್ಚಿಟ್ಟುಕೊಳ್ಳಲು ಸಾಧ್ಯವಿಲ್ಲವೋ ಹಾಗೆ ಶ್ರೀ ಗುರುವಿನ ಮಹಿಮೆ ಕೂಡ ಒಂದು ದಿನ ಈ ವಿಧವಾಗಿ ಕಾಣಿಸಿಕೊಳ್ಳುತ್ತದೆ. ಕರವೀರಪುರದಲ್ಲಿ ವೇದಶಾಸ್ತ್ರ ಪುರಾಣ ಪಾರಂಗತನಾದ ಒಬ್ಬ ಬ್ರಾಹ್ಮಣನಿರುತ್ತಾನೆ. ಅವನು ಕಣ್ವ ಶಾಖೆಯವನು. ಮಹಾಪಂಡಿತನಾದ ಅವನಿಗೆ ಒಬ್ಬ ಮಗ ಹುಟ್ಟುತ್ತಾನೆ. ಆದರೆ ಆ ಹುಡುಗನ ಸಣ್ಣ ವಯಸ್ಸಿನಲ್ಲೇ ಅವನ ತಾಯಿ ತಂದೆಗಳು ಮರಣಿಸಿದರು. ಅವನು ಮಂದಮತಿಯಾದ್ದರಿಂದ ಯಾವ ರೀತಿಯಲ್ಲೂ ವಿದ್ಯೆ ಬರಲಿಲ್ಲ. ಮುಂದೆ ಅವನ ಸೋದರ ಮಾವ ಗ್ರಾಮಸ್ಥರೆಲ್ಲರನ್ನ ಕೂಡಿಸಿ ಅವನಿಗೆ ಏಳನೆಯ ವರ್ಷದಲ್ಲಿ ಉಪನಯನವನ್ನು ಮಾಡುತ್ತಾನೆ. ಆದರೆ ಮಂದಮತಿಯಾದ ಅವನು ಗಾಯತ್ರಿ ಮಂತ್ರಾನುಷ್ಠಾನವನ್ನು ಕೂಡ ಮಾಡಲಾರದೆ ಹೋದ. ಉಪನಯನವಾದ ವರ್ಷದಲ್ಲೇ ಅವನ ಸೋದರ ಮಾವನು ಕೂಡ ಮರಣಿಸುತ್ತಾನೆ. ಆಗ ಅವನು ಅನಾಥನಾಗಿ ಭಿಕ್ಷೆಗೆ ಹೋಗುತ್ತಿದ್ದ. ಊರಿನ ಜನ ಅವನನ್ನ, ಎಲವೋ ಮಂದಮತಿ, ಅಂತಹ ಮಹಾಪಂಡಿತನ ಹೆಸರು ಹಾಳು ಮಾಡಿದ ನೀನು ಎಲ್ಲಾದರೂ ಹೋಗಿ ಸಾಯಬಾರದೆ? ನಿನ್ನ ಜನ್ಮ ವ್ಯರ್ಥ. ವಿದ್ಯಾವಂತನು ವಯಸ್ಸಿನಲ್ಲಿ ಸಣ್ಣವನಾದರೂ ಅವನೆಲ್ಲಿಗೆ ಹೋದರೂ ಸೋದರನಂತೆ ವಿದ್ಯೆ ಅವನೊಟ್ಟಿಗೆ ಇದ್ದು ಅವನಿಗೆ ಕೀರ್ತಿ ಗೌರವಗಳು ಲಭಿಸುವ ಹಾಗೆ ಮಾಡುತ್ತವೆ. ಅವನ ಶರೀರದಲ್ಲಿ ಸಕಲ ದೇವತೆಗಳು ವಾಸಿಸುತ್ತಾರೆ. ಆದ್ದರಿಂದ ಅವನು ವಯೋವೃದ್ಧರಿಗೂ ಕೂಡ ಪೂಜನೀಯವಾಗುತ್ತಾನೆ. ವಿದ್ಯೆ ಇಲ್ಲದವನು ವಯಸ್ಸಿನಲ್ಲಿ ದೊಡ್ಡವನಾದರೂ ಅವನನ್ನು ಯಾರೂ ಗೌರವಿಸುವುದಿಲ್ಲ. ವಿದ್ಯೆ ಇಲ್ಲದ ನೀನು ಪಶುಗಳಿಗೆ ಸಮಾನ ಎಂದು ಮುಂತಾಗಿ ಗ್ರಾಮಸ್ಥರು ಅವನಿಗೆ ಅವಹೇಳನವನ್ನು ಮಾಡುತ್ತಾರೆ. ಅವನು ಅದಕ್ಕೆ ದುಃಖವನ್ನು ಪಟ್ಟು, ಅಯ್ಯೋ, ನೀವು ಹೇಳುವುದು ನಿಜವೇ, ಆದರೆ ನಾನೇನು ಮಾಡಬಲ್ಲೆ? ಪೂರ್ವಜನ್ಮದಲ್ಲಿ ನಾನು ವಿದ್ಯೆದಾನವನ್ನು ಮಾಡದೇ ಇದ್ದಿರಬಹುದು, ಅದಕ್ಕೆ ಈಗ ನನಗೆ ಈ ದುಸ್ಥಿತಿ ಬಂದಿದೆ. ದಯವಿಟ್ಟು ನನಗೆ ವಿದ್ಯೆಯನ್ನು ಸಾಧಿಸುವ ಹಾದಿಯನ್ನು ಉಪಾಯ ಮಾಡಿ ಹೇಳಿ ಎಂದು ಗೋಗರೆಯುತ್ತಾನೆ. ಬೇಸತ್ತ ಆ ವಿಪ್ರರು, ನಿನಗಿನ್ನೂ ಈ ಜನ್ಮದಲ್ಲಿ ವಿದ್ಯೆ ಬರುವುದಿಲ್ಲ, ನೀನು ಭಿಕ್ಷೆ ಮಾಡಿಕೊಂಡು ಬದುಕುವುದಕ್ಕೂ ಪ್ರಯೋಜನವಿಲ್ಲ, ನಿನ್ನಿಂದ ನಿನ್ನ ವಂಶವೇ ಭ್ರಷ್ಟವಾಯಿತು ಎಂದೆಲ್ಲ ನಿಂದಿಸುತ್ತಾರೆ. ಆ ಬಾಲಕ ತನ್ನ ದುಸ್ಥಿತಿಯಿಂದ ನಿರಾಶೆ ಹೊಂದಿ ಮನೆ ಬಿಟ್ಟು ಬಿಲ್ಲವಟಿಗೆ ಹೋಗಿ ಕೃಷ್ಣಾ ನದಿಗೆ ಪೂರ್ವ ದಿಕ್ಕಿನಲ್ಲಿದ್ದ ಭುವನೇಶ್ವರಿ ದೇವಿಯ ದರ್ಶನವನ್ನು ಮಾಡುತ್ತಾನೆ.
ಅಲ್ಲಿ ಪ್ರಾಯೋಪವೇಶವನ್ನು ಪ್ರಾರಂಭಿಸುತ್ತಾನೆ. ಹಾಗೆ ಮೂರು ದಿನಗಳು ಕಳೆದರೂ ಆ ತಾಯಿ ದರ್ಶನ ಕೊಡಲಿಲ್ಲವಾದ್ದರಿಂದ ಅವನು ತಡೆಯಲಾರದ ಕೋಪದಿಂದ ತನ್ನ ನಾಲಿಗೆಯನ್ನು ಕೊಯ್ದು ದೇವಿಯ ಪಾದಗಳ ಮೇಲಿಡುತ್ತಾನೆ. ಅಮ್ಮ, ನೀನು ಕೂಡ ನನ್ನನ್ನು ಅನುಗ್ರಹಿಸದೆ ಹೋದರೆ ನಾಳೆ ನನ್ನ ತಲೆಯನ್ನು ಕಡಿದು ನಿನಗೆ ಸಮರ್ಪಿಸಿ ನಿನ್ನ ಎದುರಿಗೆ ಪ್ರಾಣ ಬಿಡುತ್ತೇನೆ ಎಂದು ಗೋಗರೆಯುತ್ತಾನೆ. ಆ ದಿನ ರಾತ್ರಿ ದೇವಿ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಮಗು, ನನ್ನ ಮೇಲೆ ಕೋಪವನ್ನು ಮಾಡಿಕೊಳ್ಳಬೇಡ. ಕೃಷ್ಣಾ ನದಿಯ ಪಶ್ಚಿಮ ತೀರದಲ್ಲಿ ಇರುವ ಔದುಂಬರ ವೃಕ್ಷದ ಕೆಳಗೆ ತಪಸ್ಸು ಮಾಡುತ್ತಿರುವ ಸನ್ಯಾಸಿ ಸಾಕ್ಷಾತ್ ಶಿವನ ಅವತಾರವೇ. ಅವರು ಅಪಾರ ಶಕ್ತಿವಂತ. ನಿನ್ನ ಕೋರಿಕೆಯನ್ನು ಅವರು ತೀರಿಸಬಲ್ಲರು ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಅವನು ತಕ್ಷಣವೇ ನಿದ್ರೆಯಿಂದ ಎದ್ದು ಹೊರಡುತ್ತಾನೆ. ಶ್ರೀಗುರುವನ್ನು ದರ್ಶನ ಮಾಡಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾನೆ. ಶ್ರೀಗುರುವು ಪ್ರಸನ್ನರಾಗಿ ಅವನ ಶಿರದ ಮೇಲೆ ಕೈಯನ್ನು ಇಟ್ಟು ಆಶೀರ್ವಾದವನ್ನು ಮಾಡುತ್ತಾರೆ. ಅವನಿಗೆ ತಕ್ಷಣವೇ ನಾಲಿಗೆ ಬರುವುದಲ್ಲದೆ ಸಕಲ ವಿದ್ಯೆಗಳು ಸಿದ್ಧಿಸುತ್ತವೆ. ಕಾಗೆ ಮಾನಸ ಸರೋವರವನ್ನು ಸೇರಿ ರಾಜಹಂಸವಾದ ಹಾಗೆ, ಪರಶುವೇದಿಯ ಸ್ಪರ್ಶದಿಂದ ಕಬ್ಬಿಣ ಬಂಗಾರವಾದ ಹಾಗೆ, ಶ್ರೀಗುರುವಿನ ಹಸ್ತಸ್ಪರ್ಶದಿಂದ ಆ ವಿಪ್ರಕುಮಾರ ಮಹಾಜ್ಞಾನಿಯಾಗುತ್ತಾನೆ. ಶ್ರೀಗುರುವಿನ ವಾಸದಿಂದ ಆ ಸ್ಥಳ ಮತ್ತಷ್ಟು ಮಹಾಮಹಿಮೆಗೊಳ್ಳುತ್ತದೆ. ಇಲ್ಲಿಗೆ ಅಧ್ಯಾಯ ಹದಿನೇಳು ಮುಕ್ತಾಯವಾಗುತ್ತದೆ. ಇನ್ನು ಮುಂದಿನ ಅಧ್ಯಾಯಗಳಲ್ಲಿ ನರಸೋಬವಾಡಿಯಲ್ಲಿ ಮಾಡಿರುವಂತಹ ಗುರುಗಳ ಅಪಾರ ಲೀಲೆಗಳನ್ನು ನೋಡೋಣ. ಗುರುಗಳ ಪಾದಗಳಿಗೆ ನಮಸ್ಕಾರವನ್ನು ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.